ನಮಸ್ಕಾರ, ಮೇಘ ವಾರ್ತೆಗಳಿಗೆ ಸ್ವಾಗತ. ಮುಖ್ಯಾಂಶಗಳು. ರಾಯಚೂರಿನಲ್ಲಿ ಏಮ್ಸ್ ಸ್ಥಾಪಿಸಲು ಕೇಂದ್ರದ ಮೇಲೆ ಒತ್ತಡ ಹಾಕಿ ಶ್ರೀ ಸುಬುಧೇಂದ್ರ ತೀರ್ಥರು. ಎಸ್ಸಿ ಎಸ್ಟಿ ಅನುದಾನ ದುರ್ಬಳಕೆ ತಡೆಯಲು ಕಾನೂನು ರೂಪಿಸುವವರಿಂದಲೇ ಉಲ್ಲಂಘನೆ, ಎಚ್ ಡಿ ಕುಮಾರಸ್ವಾಮಿ. ಮಾರ್ಚ್ ಹದಿನಾರರಂದು ರಾಜ್ಯ ಮಟ್ಟದ ಚಿತ್ರಸಂತೆ, ರೇಖಾ ಬಡಿಗೇರ್. ರೋಟರಿ ಕ್ಲಬ್ಗಳಿಂದ ಹೊಲಿಗೆ ಯಂತ್ರ ವಿತರಣೆ, ಸರ್ಕಾರದೊಂದಿಗೆ ಸಂಘ ಸಂಸ್ಥೆಗಳು ಕೈಜೋಡಿಸಬೇಕು, ಸತ್ಯನಾರಾಯಣ. ಸೇಂದಿ ಅಕ್ರಮ ಸಾಗಾಣೆ, ಅಪ್ರಾಪ್ತ ಬಾಲಕನ ಬಂಧನ. ರಾಯಚೂರಿನಲ್ಲಿಯೇ ಮೇಘಾ ಟೆಕ್ಸ್ಟೈಲ್ಸ್ ಪಾರ್ಕ್ ಸ್ಥಾಪನೆಗೆ ಜೆಡಿಎಸ್ನಿಂದ ಕುಮಾರಸ್ವಾಮಿ ಅವರಿಗೆ ಮನವಿ.
ಈಗ ವಾರ್ತೆಗಳ ವಿವರ. ರಾಯಚೂರಿನಲ್ಲಿ ಏಮ್ಸ್ ಸ್ಥಾಪನೆ ಮಾಡಲು ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ತರುವಂತೆ ಕೇಂದ್ರದ ಬೃಹತ್ ಕೈಗಾರಿಕೆ ಮತ್ತು ಉಕ್ಕು ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠದ ಪೀಠಾಧಿಪತಿ ಸುಬುಧೇಂದ್ರ ಶ್ರೀಗಳು ಸೂಚಿಸಿದರು.
ಮಂತ್ರಾಲಯದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳು ವೈಭವೋತ್ಸವ ಸಮಾರಂಭದಲ್ಲಿ ಭಾಗವಹಿಸಿದ ಕೇಂದ್ರದ ಬೃಹತ್ ಕೈಗಾರಿಕೆ ಮತ್ತು ಉಕ್ಕು ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಶ್ರೀಗಳು ಆಶೀರ್ವದಿಸಿ ರಾಯಚೂರಿನಲ್ಲಿ ಏಮ್ಸ್ ಸ್ಥಾಪನೆ ಮಾಡಲು ಒತ್ತಾಯಿಸಿದರು. ಜಿಲ್ಲೆಯಲ್ಲಿ ಏಮ್ಸ್ ಸ್ಥಾಪನೆ ಮಾಡಲು ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ಹಾಕಬೇಕು. ಈಗಾಗಲೇ ರಾಜ್ಯದಿಂದ ಕೇಂದ್ರಕ್ಕೆ ಪತ್ರ ಬರೆದಿದೆ. ಜಿಲ್ಲೆಯ ಸಚಿವರಾದ ಎನ್ಎಸ್ ಬೋಸರಾಜು ಅವರು ಸಹ ರಾಯಚೂರಿನಲ್ಲಿ ಏಮ್ಸ್ ಸ್ಥಾಪನೆ ಕುರಿತು ಸಹಮತ ವ್ಯಕ್ತಪಡಿಸಿದ್ದಾರೆ. ಇದು ವ್ಯಕ್ತಿಗತವಲ್ಲ, ರಾಜ್ಯ ಮತ್ತು ಜಿಲ್ಲೆಯ ಅಭಿವೃದ್ಧಿಗಾಗಿ ಏಮ್ಸ್ ಸ್ಥಾಪನೆ ಆಗಬೇಕು. ಕಾಂಗ್ರೆಸ್, ಜೆಡಿಎಸ್ ಮತ್ತು ಬಿಜೆಪಿ ಸೇರಿದಂತೆ ಎಲ್ಲಾ ಪಕ್ಷಗಳು ಸೇರಿಕೊಂಡು ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ಹಾಕುವುದರ ಜೊತೆಗೆ ಕೇಂದ್ರಕ್ಕೆ ನಿಯೋಗ ತೆರಳಿ ಪ್ರಧಾನಮಂತ್ರಿಗಳಲ್ಲಿ ಭೇಟಿಯಾಗಿ ಏಮ್ಸ್ ಸ್ಥಾಪನೆ ಮಾಡಬೇಕು ಎಂದು ಮನವಿ ಮಾಡಬೇಕು ಎಂದು ತಿಳಿಸಿದರು.
ಈ ಸಂದರ್ಭದಲ್ಲಿ ಸಣ್ಣ ನೀರಾವರಿ, ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವ ಎನ್ಎಸ್ ಬೋಸರಾಜು ಸೇರಿದಂತೆ ಇತರರು ಇದ್ದರು.
ಗ್ಯಾರಂಟಿ ಯೋಜನೆಗಳಿಗೆ ಎಸ್ಸಿಪಿ, ಟಿಎಸ್ಪಿ ಅನುದಾನವನ್ನು ಅನ್ಯ ಯೋಜನೆಗಳಿಗೆ ಬಳಕೆ ಮಾಡಿದರೆ ಜೈಲಿಗೆ ಹಾಕುವ ಕಾನೂನು ರೂಪಿಸಿದವರೇ ನಾವೆಂದು ಹೇಳುತ್ತಿದ್ದ ಕಾಂಗ್ರೆಸ್ ನಾಯಕರು ಇದೀಗ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಕಾಯ್ದೆಗಳನ್ನು ಉಲ್ಲಂಘಿಸಿ ಅನುದಾನ ದುರ್ಬಳಕೆ ಮಾಡಿಕೊಂಡಿದ್ದಾರೆ. ಈಗ ಜೈಲಿಗೆ ಹೋಗುವವರು ಯಾರೆಂದು ಕೇಂದ್ರ ಕೈಗಾರಿಕಾ ಸಚಿವ ಎಚ್ ಡಿ ಕುಮಾರಸ್ವಾಮಿ ಪ್ರಶ್ನಿಸಿದರು.
ಅವರು ಶನಿವಾರ ಮಂತ್ರಾಲಯದ ಶ್ರೀ ರಾಘವೇಂದ್ರ ಸ್ವಾಮಿ ಮಠದಲ್ಲಿ ರಾಯರ ದರ್ಶನದ ನಂತರ ಭೇಟಿಯಾದ ಮಾಧ್ಯಮಗಳೊಂದಿಗೆ ಮಾತನಾಡಿ, ಎಸ್ಸಿಪಿ, ಟಿಎಸ್ಪಿ ಅನುದಾನವನ್ನು ಅನ್ಯ ಯೋಜನೆಗಳಿಗೆ ಬಳಸಿರುವ ಕಾಂಗ್ರೆಸ್ ಸರ್ಕಾರ ಕಾಯ್ದೆಗಳನ್ನು ಉಲ್ಲಂಘಿಸಿದೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಅನುದಾನವನ್ನು ಬೇರೆ ಯೋಜನೆಗಳಿಗೆ ಬಳಸಿದರೆ ಜೈಲಿಗೆ ಕಳಿಸುವ ನಿಯಮ ಜಾರಿಗೆ ತಂದಿದ್ದ ಕಾಂಗ್ರೆಸ್ ಇದೀಗ ಜೈಲಿಗೆ ಹೋಗಲೇಬೇಕು ಎಂದರು. ಎಸ್ಸಿ ಎಸ್ಟಿ ಸಮಾಜಗಳ ಆರ್ಥಿಕ ಶಕ್ತಿ ವೃದ್ಧಿಗೊಳಿಸುವ ನಿಟ್ಟಿನಲ್ಲಿ ಯೋಜನೆಗಳಿಗೆ ಸೀಮಿತಗೊಳಿಸದೆ ತಮ್ಮ ಪ್ರಚಾರಕ್ಕಾಗಿ ಮತ್ತು ತಮ್ಮ ಪಕ್ಷದ ಸ್ಥಿರತೆಗಾಗಿ ಬಳಸಿಕೊಳ್ಳಲಾಗುತ್ತಿದೆ. ಅಂತಿಮವಾಗಿ ಉಪಯೋಗ ಏನೂ ಆಗಲ್ಲ. ಸರ್ಕಾರದ ಬೇಜವಾಬ್ದಾರಿತನ, ಲಘುವಾದ ಮಾತುಗಳಿಗೆ ಜನರು ಸೂಕ್ತ ಸಮಯದಲ್ಲಿ ಉತ್ತರ ಕೊಡುತ್ತಾರೆ ಎಂದರು. ರಾಜ್ಯ ಸರ್ಕಾರಕ್ಕೆ ಒಳ್ಳೆ ಕೆಲಸ ಮಾಡಿ ಅಂತ ಮನವಿ ಮಾಡುವೆ. ಜನ ನೂರ ಮೂವತ್ತಾರು ಸೀಟು ಕಾಂಗ್ರೆಸ್ಗೆ ಕೊಟ್ಟಿದ್ದಾರೆ. ಆದರೆ ಪಾಪ ಗ್ಯಾರಂಟಿ ಯೋಜನೆಗಳ ಕಾರ್ಯಕ್ರಮವೇ ದೊಡ್ಡದು. ಅಂತಹ ಬೇರೆ ಕಾರ್ಯಕ್ರಮಗಳನ್ನ ನಿಲ್ಲಿಸಿಬಿಟ್ಟಿದ್ದಾರೆ. ರಾಜ್ಯ ಕಾಂಗ್ರೆಸ್ ಸರ್ಕಾರ ಕಳೆದ ಬಜೆಟ್ನಲ್ಲಿ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿಗೆ ಬಜೆಟ್ನಲ್ಲಿ ಐದು ಸಾವಿರ ಕೋಟಿ ಕ್ರಿಯಾ ಯೋಜನೆ ಘೋಷಣೆ ಮಾಡಿತ್ತು. ಈ ಕ್ಷಣದವರೆಗೂ ಒಂದು ಬಿಡುಕಾಸು ಕೊಟ್ಟಿಲ್ಲ. ಇದನ್ನು ನೋಡಿದರೆ ಸರ್ಕಾರ ಎಷ್ಟರ ಮಟ್ಟಿಗೆ ಬಡವರ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದಾರೆ ಗೊತ್ತಾಗುತ್ತದೆ ಎಂದು ಗುಡುಗಿದರು. ರಾಜ್ಯ ಸರ್ಕಾರದ ಬಜೆಟ್ ಬಗ್ಗೆ ಹೇಳೋದಾದ್ರೆ, ಈಗ ಹೋಗಿರೋ ಮಾರ್ಗ ನೋಡಿದರೆ ದೊಡ್ಡ ಮಟ್ಟದ ನಿರೀಕ್ಷೆ ಇಟ್ಟಿಲ್ಲ. ಗ್ಯಾರಂಟಿ ಹೆಸರಿನಲ್ಲಿ ಒಂದು ಲಕ್ಷ ಕೋಟಿ, ಒಂದೂವರೆ ಲಕ್ಷ ಕೋಟಿ ಸಾಲ ಆಗಿದೆ, ಇರ್ಲಿ ಅಂತ ಬಯಸುತ್ತೇನೆ ಎಂದರು. ಕನ್ನಡ ಎಲ್ಲಾ ಭಾಗದಲ್ಲೂ ಇರಬೇಕು, ಕನ್ನಡಿಗರಿಗೆ ಶಕ್ತಿ ಕೊಡಬೇಕು ಅನ್ನೋದು ಎಲ್ಲರ ಅಭಿಪ್ರಾಯ ಇದೆ. ಕರ್ನಾಟಕಕ್ಕೆ ಹೆಚ್ಚಿನ ಪ್ರಾಶಸ್ತ್ಯ ಕೊಡಬೇಕು ಎಂದರು.
ಚರ್ಚೆ ಮಾಡ್ತೀನಿ, ಚರ್ಚೆ ಮಾಡ್ತೀನಿ.
ಈಗ ಮಂತ್ರಾಲಯ ರಾಜ್ಯ ಸರ್ಕಾರಕ್ಕೆ ಏನಾದರೂ ಮೆಸೇಜ್ ಕೊಡ್ತೀರಾ?
ಹ್ಞೂ ರಾಜ್ಯ ಸರ್ಕಾರಕ್ಕೆ ಮೆಸೇಜ್ ಒಳ್ಳೆ ಕೆಲಸ ಮಾಡ್ರಪ್ಪ ಅಂತ ಹೇಳ್ತೀನಿ. ಒಳ್ಳೆ ಕೆಲಸ ಮಾಡಿ ನೂರ ಮೂವತ್ತಾರು ಸೀಟ್ ಕೊಟ್ಟಿದ್ದಾರೆ. ನೀವು ಪಾಪ ಯಾವುದೋ ಗ್ಯಾರಂಟಿಗಳ ಒಂದು ಕಾರ್ಯಕ್ರಮವೇ ದೊಡ್ಡದು ಅಂತಕ್ಕಂಥ ರೀತಿಲಿ ಬೇರೆ ಕಾರ್ಯಕ್ರಮಗಳನ್ನು ನಿಲ್ಲಿಸಿದ್ದೀರಿ. ಈಗ ಉದಾಹರಣೆಗೆ ಕಳೆದ ಬಜೆಟ್ನಲ್ಲಿ ಹೈದರಾಬಾದ್ ಕರ್ನಾಟಕದ ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿಗೆ ಐದು ಸಾವಿರ ಕೋಟಿ ರೂಪಾಯಿಗಳ ಕ್ರಿಯಾ ಯೋಜನೆಯನ್ನು ಮಾಡಿ ಅಂತ ಹೇಳಿ ಹೇಳಿದಂಥ ಬಜೆಟಲ್ಲಿ ಘೋಷಣೆ ಮಾಡಿದಂಥ ಸರ್ಕಾರ ಈ ಕ್ಷಣದವರೆಗೆ ಈ ವರ್ಷ ಒಂದು ಬಿಡುಗಾಸನ್ನು ಕೊಟ್ಟಿಲ್ಲ ಕಲ್ಯಾಣ ಕರ್ನಾಟಕಕ್ಕೆ. ಇದು ನಮ್ಮ ಮುಂದೆ ಇರತಕ್ಕಂಥ ಅಂಕಿಅಂಶಗಳು. ಇದನ್ನು ನೋಡಿದಾಗ ಈ ಸರ್ಕಾರ ಎಷ್ಟರ ಮಟ್ಟಿಗೆ ಇವತ್ತು ಬಡವರ ಪರವಾದ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಇವತ್ತು ವಿಶೇಷವಾಗಿ ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿ ಸಂಪೂರ್ಣವಾಗಿ ಸ್ಥಗಿತ ಆಗಿರ್ತಕ್ಕಂಥದ್ದನ್ನು ಕಾಣ್ತಾ ಇದ್ದೇವೆ.
Sir S C S T
Siddaramaiah budget ಬಗ್ಗೆ ನಿರೀಕ್ಷೆ ಏನಿದೆ ಗುರು ಸರ್?
ಅವರ ಬಜೆಟ್ ಬಗ್ಗೆ ಈಗ ಹೋಗ್ತಿರತಕ್ಕಂಥ ಮಾರ್ಗ ನೋಡಿದ್ರೆ ನಾನೇನು ದೊಡ್ಡ ಮಟ್ಟದ ನಿರೀಕ್ಷೆಯನ್ನು ಇಟ್ಟಿಲ್ಲ.
sir S
ಸದ್ಯ ಜನಗಳ ಮೇಲೆ ಈ ನಮ್ಮ ಈ ಗ್ಯಾರಂಟಿ ಹೆಸರಿನಲ್ಲಿ ಮತ್ತಿನ್ನೊಂದು ಲಕ್ಷ ಒಂದೂವರೆ ಲಕ್ಷ ಕೋಟಿ ಸಾಲ ಮಾಡ್ತಕ್ಕಂಥದ್ದು ಆಗದೇ ಇರಲಿ ಅಂತ ಬಯಸ್ತೀನಿ.
sir S C S T ಅಮೌಂಟನ್ನ ಇದು ಗ್ಯಾರಂಟಿಗಳಿಗೆ ಬಳಕೆ ಮಾಡಿದರೆ ಏನು ತಪ್ಪೇನಂತ ಹೇಳಿದ್ದೇನೆ ಸಚಿವರು ಇದು ಒಂದು ಇದು ಮಾಡಿದ್ದಾರೆ ಸರ್.
ಈ ಗ್ಯಾರಂಟಿಗೆ ಬಳಕೆ ಮಾಡ್ತಾರೆ.
ಮತ್ತು S C S T rules ಯಾಕೆ ತಂದರು? ಒಂದು ಕಾನೂನೇ ತಂದು ಬಿಟ್ರಲ್ಲ, ನಿಗದಿಯಾದಂಥ ಹಣ ಖರ್ಚು ಮಾಡಿದ್ರೆ ಆ್ಯಕ್ಷನ್ ತೊಗೋಬೇಕು, ಜೈಲಿಗೆ ಕಳಿಸ್ಬೇಕು ಅಂತೇಳಿ. ಅದು ಇಟ್ಕೊಂಡು ಏನು ಮಾಡ್ತೀರಿ? ಈಗ ಗ್ಯಾರಂಟಿ ಸ್ಕೀಮ್ ಬೇರೆ. ಇವತ್ತು ಎಸ್ ಸಿ ಎಸ್ ಟಿ ಸಮಾಜಗಳ ಆರ್ಥಿಕ ಶಕ್ತಿಯನ್ನು ಇವತ್ತು ವೃದ್ಧಿಗೊಳಿಸ್ತಕ್ಕಂಥ ನಿಟ್ಟಿನಲ್ಲಿ ಈ ಯೋಜನೆಗಳಿಗೆ ಸ್ಥಗಿತಗೊಳಿಸಿದ್ರೆ ಅಲ್ಲಿಗೆ ಏನು ಅಂತಿಮವಾಗಿ ಉಪಯೋಗ ಏನಾಗುತ್ತೆ? ಸರ್ಕಾರದ ಈ ರೀತಿಯ ಬೇಜವಾಬ್ದಾರಿತನ ಮತ್ತು ಇವರ ಆ ಲಘುವಾದಂಥ ಮಾತುಗಳಿದೆಯಲ್ಲ, ಸೂಕ್ತ ಸಮಯದಲ್ಲಿ ಜನ ತೀರ್ಮಾನ ಮಾಡ್ತಾರೆ.
ಕಾರ್ಖಾನೆಯಲ್ಲಿ ಉತ್ಪಾದನೆ ಆಗುವಂಥ ಯಾವುದೇ ಉತ್ಪನ್ನ ಇದ್ರೂ ಕೂಡ ಅದರ ಮೇಲೆ ಬೇರೆ ಭಾಷೆ ಜೊತೆ ಕನ್ನಡನೂ ಕೂಡ ಇರಬೇಕು ಅಂತ ಸಿದ್ದರಾಮಯ್ಯ ಹೊಸ ಆದೇಶ ಮಾಡಿದ್ದಾರೆ. ಇದಕ್ಕೇನು ಹೇಳ್ತೀರಿ ಈಗ?
ಅಲ್ಲ, ಕನ್ನಡ ಎಲ್ಲ ಎಲ್ಲ ಮೂಲದಲ್ಲೂ ಇರಬೇಕು. ಕರ್ನಾಟಕ ಕನ್ನಡಿಗರಿಗೆ ಶಕ್ತಿ ಕೊಡಬೇಕು ಅನ್ನೋದು ಎಲ್ಲರ ಅಭಿಪ್ರಾಯವೂ ಇದೆ. ಕರ್ನಾಟಕಕ್ಕೆ ಹೆಚ್ಚಿನ ಪ್ರಾಶಸ್ತ್ಯ ಕೊಡಬೇಕು, ಕೊಟ್ಟಿರ್ತಾರೆ.
ಸರ್, ಡಿ ಕೆ ಶಿವಕುಮಾರ್ ಅವರು.
ಅದೆಲ್ಲ ಬೇಡ ಬನ್ನಿ ರಾಜಕೀಯ.
ಕಲಾ ಸಂಕುಲ ಸಂಸ್ಥೆ ವತಿಯಿಂದ ನಾಲ್ಕನೆಯ ರಾಜ್ಯ ಮಟ್ಟದ ಚಿತ್ರಸಂತೆಯನ್ನು ಮಾರ್ಚ್ ಹದಿನಾರರಂದು ನಗರದ ಪಂಡಿತ್ ಸಿದ್ದರಾಮ ಜಂಬಲದಿನ್ನಿ ರಂಗಮಂದಿರದ ಆವರಣದಲ್ಲಿ ಹಮ್ಮಿಕೊಂಡಿದೆ ಎಂದು ಕಲಾ ಸಂಕುಲ ಸಂಸ್ಥೆಯ ಅಧ್ಯಕ್ಷೆ ರೇಖಾ ಬಡಿಗೇರ್ ಹೇಳಿದರು. ಅವರಿಂದು ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ರಾಜ್ಯಮಟ್ಟದ ಚಿತ್ರಸಂಸ್ಥೆಯನ್ನು ಏರ್ಪಡಿಸಿದ್ದು, ರಾಜ್ಯ ಸೇರಿದಂತೆ ಹೊರ ರಾಜ್ಯಗಳಿಂದ ಗೋವಾ, ಮುಂಬೈ, ಕೊಲ್ಲಾಪುರ ಸೇರಿದಂತೆ ಇತರೆಡೆಯಿಂದ ಚಿತ್ರ ಕಲಾವಿದರು ಆಗಮಿಸಲಿದ್ದಾರೆ ಎಂದರು. ಇನ್ನು ಹೆಚ್ಚಿನ ಕಲಾವಿದರು ಚಿತ್ರಸಂತೆಯಲ್ಲಿ ಭಾಗವಹಿಸುವವರು ಕಲಾವಿದ ಅಮರೇಗೌಡ ಎಂಟು ಮೂರು ಒಂದು ಸೊನ್ನೆ ಎರಡು ಮೂರು ಐದು ಏಳು ಏಳು ಆರು, ಈರಣ್ಣ ಬೆಂಗಾಲಿ ಒಂಬತ್ತು ಒಂಬತ್ತು ಎಂಟು ಆರು ಏಳು ಎರಡು ನಾಲ್ಕು ಒಂದು ಒಂಬತ್ತು ಎಂಟು ಅವರ ಮೊಬೈಲ್ ನಂಬರ್ಗೆ ಸಂಪರ್ಕಿಸಿ ಹೆಸರನ್ನು ನೋಂದಾಯಿಸಿಕೊಳ್ಳಬಹುದಾಗಿದೆ. ಚಿತ್ರಸಂತೆಯಲ್ಲಿ ಭಾಗವಹಿಸಿದ ಕಲಾವಿದರಿಗೆ ನೆನಪಿನ ಕಾಣಿಕೆ, ಪ್ರಶಸ್ತಿ ಪತ್ರ ನೀಡಲಾಗುತ್ತದೆ. ಚಿತ್ರಸಂತೆಗೆ ಆಗಮಿಸುವ ಕಲಾವಿದರಿಗೆ ಊಟದ ವ್ಯವಸ್ಥೆ ಒದಗಿಸಲಾಗಿದೆ ಎಂದು ತಿಳಿಸಿದರು. ಹೆಚ್ಚಿನ ಸಂಖ್ಯೆಯಲ್ಲಿ ಚಿತ್ರ ಕಲಾವಿದರು ಚಿತ್ರಸಂತೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕು ಎಂದು ಮನವಿ ಮಾಡಿದರು.
ನಮ್ಮ ರಾಜ್ಯ ಹಾಗೂ ಸ್ಥಳೀಯ ಚಿತ್ರ ಕಲಾವಿದರು ಪ್ರತಿ.
ವರ್ಷ ನಮ್ಮ ಚಿತ್ರಸಂತೆಯಲ್ಲಿ ಬರ್ತಾ ಇದ್ರು. ಅದೇ ರೀತಿಯಾಗಿ ಈ ವರ್ಷನೂ ಕೂಡ ನಮ್ಮ ಈ ಚಿತ್ರಸಂತೆಯಲ್ಲಿ ಭಾಗವಹಿಸುವರು. ನೂರು ಜನ ಕಲಾವಿದರು ಸಹಿತ ಭಾಗವಹಿಸುವ ಒಂದು ನಿರೀಕ್ಷೆಯನ್ನ ನಾವಿಟ್ಟುಕೊಂಡಿದ್ದೇವೆ. ಈ ತಿಂಗಳು ಹತ್ತರ ಒಳಗಾಗಿ ಆಸಕ್ತ ಚಿತ್ರ ಕಲಾವಿದರು ನಮ್ಮ ಒಂದು ಸಂಸ್ಥೆಯಲ್ಲಿ ಇರುವಂತವರನ್ನ ಸಂಪರ್ಕಿಸ ಸಂಪರ್ಕಿಸಬೇಕು. ಅವ್ರ ಹೆಸರ ತಮ್ಮ ಹೆಸರುಗಳನ್ನ ನೋಂದಾಯಿಸಿಕೊಳ್ಳಬೇಕು. ಅದು ಯಾರ್ಯಾರಂದ್ರೆ ಅಮರೇಗೌಡ ಅವರ ಒಂದು ಫೋನ್ ನಂಬರ್ ಏನಂದ್ರೆ ಎಂಟು ಮೂರು ಒಂದು ಸೊನ್ನೆ ಎರಡು ಮೂರು ಐದು ಏಳು ಏಳು ಆರು ಮತ್ತು ಅದೇ ರೀತಿಯಾಗಿ ಈರಣ್ಣ ಬೆಂಗಾಲಿಯವರು ಒಂಬತ್ತು ಒಂಬತ್ತು ಎಂಟು ಆರು ಏಳು ಎರಡು ನಾಲ್ಕು ಒಂದು ಒಂಬತ್ತು ಎಂಟು ಈ ಒಂದು ನಂಬರಿಗೆ ಸಂಪರ್ಕಿಸಬೇಕಾಗಿ ಕೇಳ್ಕೊಳ್ಳುತ್ತೇನೆ. ಇನ್ನು ಭಾಗವಹಿಸುವಂತಹ ಪ್ರತಿಯೊಬ್ಬ ಚಿತ್ರ ಕಲಾವಿದರಿಗೆ ಒಂದು ನೆನಪಿನ ಕಾಣಿಕೆ, ಸರ್ಟಿಫಿಕೇಟ್ ಅಂದ್ರೆ ಪ್ರಮಾಣ ಪತ್ರವನ್ನ ನೀಡಲಾಗುವುದು. ಅದರ ಜೊತೆ ಜೊತೆಗೆ ಮಧ್ಯಾಹ್ನದ ಊಟದ ವ್ಯವಸ್ಥೆ ಮತ್ತು ನೀರಿನ ವ್ಯವಸ್ಥೆಯನ್ನು ಸಹಿತ ನಮ್ಮ ಸಂಸ್ಥೆಯ ಮೂಲಕ ನಾವು ಮಾಡುವುದಕ್ಕೆ ಏರ್ಪಾಡನ್ನ ಮಾಡಿಕೊಳ್ಳುತ್ತಾ ಇದ್ದೇವೆ. ಧನ್ಯವಾದ.
ಈ ಸಂದರ್ಭದಲ್ಲಿ ಕಾರ್ಯದರ್ಶಿ ಮಾರುತಿ ಬಡಿಗೇರ್, ಚಿತ್ರಕಲಾವಿದ ಅಮರ್ಗೌಡ, ಸಂತೋಷಿ ಇದ್ದರು.
ದೇಶ ಅಭಿವೃದ್ಧಿಯಾಗಲು ಸರ್ಕಾರದ ಜವಾಬ್ದಾರಿಯೊಂದಿಗೆ ಸಂಘ ಸಂಸ್ಥೆಗಳ ಸಹಕಾರವೂ ಅಗತ್ಯವಾಗಿರುತ್ತದೆ ಎಂದು ಜಿಲ್ಲಾ ಪೊಲೀಸ್ ಉಪ ಅಧೀಕ್ಷಕ ಸತ್ಯನಾರಾಯಣರಾವ್ ಹೇಳಿದರು.
ಅವರಿಂದು ನಗರದ ಮಾ ಆಶಾಪುರಿ ಕಲ್ಯಾಣ ಮಂಟಪದಲ್ಲಿ ರೋಟರಿ ಕ್ಲಬ್ ರಾಯಚೂರು ವಲಯ, ಇನ್ನರ್ವಿಲ್ ಕ್ಲಬ್ ಹಾಗೂ ಬಿಜಿಆರ್ ಮೈನಿಂಗ್ ಮತ್ತು ಇನ್ಫಾ ಲಿಮಿಟೆಡ್ ವತಿಯಿಂದ ಹಮ್ಮಿಕೊಂಡಿದ್ದ ಮಹಿಳಾ ಸಬಲೀಕರಣ ಯೋಜನೆಯಡಿ ಮಹಿಳೆಯರಿಗೆ ಹೊಲಿಗೆ ಯಂತ್ರಗಳ ವಿತರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ನಗರ ಹಾಗೂ ಗ್ರಾಮೀಣ ಭಾಗದ ಮಹಿಳೆಯರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಅವರಿಗೆ ಸ್ವಯಂ ಉದ್ಯೋಗ ಸೃಷ್ಟಿಸಿ ಕೌಟುಂಬಿಕ ಭದ್ರತೆಯನ್ನು ನೀಡಲು ರೋಟರಿ ಕ್ಲಬ್ನಿಂದ ಹೊಲಿಗೆ ಯಂತ್ರಗಳನ್ನು ವಿತರಣೆ ಮಾಡುತ್ತಿದ್ದು, ವಿತರಣೆ ಜೊತೆಗೆ ಮಹಿಳೆಯರಿಗೆ ಹೊಲಿಗೆ ತರಬೇತಿಯನ್ನು ನೀಡಬೇಕು. ಇದರಿಂದ ಮಹಿಳೆಯರಿಗೆ ಜೀವನ ಭದ್ರತೆಯನ್ನ ನೀಡಿದಂತಾಗುತ್ತದೆ ಎಂದರು. ರಾಯಚೂರು ಜಿಲ್ಲೆ ಬಡ ಜಿಲ್ಲೆ ಎಂಬ ಮಾತು ಒಪ್ಪಲು ಸಾಧ್ಯವಿಲ್ಲ. ಜಿಲ್ಲೆಯು ಆರ್ಥಿಕವಾಗಿ ಬಡವಾಗಿರಬಹುದು, ಆದರೆ ಹೃದಯ ವೈಶಾಲ್ಯತೆಯಲ್ಲಿ ಅತ್ಯಂತ ಶ್ರೀಮಂತ ಜಿಲ್ಲೆಯಾಗಿದೆ. ಇಂತಹ ಜಿಲ್ಲೆಯಲ್ಲಿ ಮಹಿಳೆಯರ ಸಬಲೀಕರಣಕ್ಕಾಗಿ ಸಂಘ ಸಂಸ್ಥೆಗಳು ಮುಂದಾಗಿರುವುದು ಶ್ಲಾಘನೀಯ. ಇದರ ಜೊತೆಗೆ ಆರೋಗ್ಯ ಮತ್ತು ಶಿಕ್ಷಣ ರಂಗಗಳನ್ನು ಪ್ರೋತ್ಸಾಹಿಸಲು ಸಂಸ್ಥೆಗಳು ಮುಂದಾಗಬೇಕಿದೆ ಎಂದು ಹೇಳಿದರು. ಹೊಲಿಗೆ ಯಂತ್ರಗಳನ್ನು ಪಡೆದ ಮಹಿಳೆಯರು ಅವುಗಳನ್ನು ಸದುಪಯೋಗಪಡಿಸಿಕೊಳ್ಳಬೇಕು. ವಿತರಣೆ ಮಾಡಿದಾಗ ಸಂಸ್ಥೆಗಳು ಮಹಿಳೆಯರಿಗೆ ಹೊಲಿಗೆ ತರಬೇತಿ ನೀಡಿ ಗಾರ್ಮೆಂಟ್ಸ್ಗಳನ್ನು ಸ್ಥಾಪಿಸಿ ಅಲ್ಲಿಯೇ ಉದ್ಯೋಗ ಒದಗಿಸಬೇಕು ಎಂದರು.
ಹೌದಾ? ಅದೆಲ್ಲ ನೀವು ಕೇಳಿ ಬೇಕಾದ್ರೆ ಎಲ್ಲಿ ಹೋಗಿದ್ರಪ್ಪ ಅಂದ್ರೆ, ಇಲ್ಲ ಒಂದು ಕ್ಲಬ್ ಫಂಕ್ಷನ್ ಹೋಗಿದ್ವಿ ಅಂತಂದ್ರೆ ಅಲ್ಲಿ ಯಾವ ಬೇರೆ ಕಾರಣಕ್ಕೆ ಕರ್ಸಿರ್ಬೋದು ಅಂತ. ಬಟ್ ಈ ತರ ಸಮಾಜಮುಖಿಯಾಗಿರ್ತಕ್ಕಂಥ ಕೆಲಸಗಳು ನಡೀತಾ ಇದ್ದಾವೆ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನರಿಗೆ ಗೊತ್ತೇ ಇಲ್ಲ.
ಹಾಗಾಗಿ ಇಂಥ ಕಾರ್ಯಕ್ರಮಗಳನ್ನ ಈ ಮಾಧ್ಯಮದವರು ಪ್ರಸ್ತುತಪಡಿಸ್ಬೇಕು. ಕ್ಲಬ್ಗಳು ಯಾವ ರೀತಿಯಾಗಿ ಮಾಡ್ತಾ ಇಲ್ಲ ಅಂದ್ರೆ ಸಮಾಜಮುಖಿ ಕೆಲಸದಲ್ಲಿ ಸ್ವಾವಲಂಬನೆ ಅಂದ್ರೆ ನಮ್ಮ ಸ್ವಯಂ ಉದ್ಯೋಗಕ್ಕೆ ಏನೇನು ಕಷ್ಟಪಟ್ಟು ಏನೇನು ಯಾವ ರೀತಿಯಿಂದ ಸಹಕಾರ ನೀಡ್ತಾವ ಅನ್ನೋದನ್ನ ಇಂಥ ಮಾಧ್ಯಮದವರು ಕೂಡ ಅದನ್ನು ಪ್ರಸ್ತುತಪಡಿಸಬೇಕು. ಅದ್ರ ಜೊತೆ ಜೊತೆಗೆ ನನ್ನೊಂದು ಪ್ಲೀ ಇದೆ ಸಂಗತಿ. ಈಗ ತಾವು ಕೊಡ್ತಾ ಇದ್ದಾರೆ, ಮಷೀನ್ಗಳನ್ನು ಕೊಡ್ತಾ ಇದ್ದೀರಿ, ಅವ್ರು ತೆಗೆದುಕೊಂಡು ಹೋಗ್ತಾರೆ. ತೆಗೆದುಕೊಂಡು ಹೋಗಿರ್ತಕ್ಕಂಥ ನಾನು ನನ್ನ ಒಂದು ಅನಿಸಿಕೆ ಯಾವ್ದು ಏನಂತಂದ್ರೆ, ನೀವು ಮಷೀನ್ಗಳನ್ನ ಕೊಡೋದಕ್ಕಿಂತ ಮುಂಚಿತವಾಗಿ ಅವರಿಗೆ ಟ್ರೈನ್ ಅಪ್ ಮಾಡಿ ಟ್ರೈನ್ ಅಪ್ ಮಾಡಿಬಿಟ್ಟು, ಅಲ್ಲ ಮೇಡಮ್ ನನಗೆ ಗೊತ್ತಿಲ್ಲ ಅದನ್ನೇ ಹೇಳ್ತಾ ಇದ್ದೀನಿ, ಈ ಕ್ಲಬ್ ಏನ್ ಮಾಡ್ತಾ ಇದ್ದಾರೆ ಅದನ್ನ ನೀವು ಟ್ರೈನ್ ಅಪ್ ಮಾಡಿಬಿಟ್ಟು ಮಾಡಿ ಅವ್ರಿಗೆ ಕೊಟ್ರಿ ಅಂತಂದ್ರೆ ಇನ್ನೂ ಅನುಕೂಲ ಆಗ್ತದೆ. ಇಲ್ಲಾಂದ್ರೆ ಏನಾಗುತ್ತೆ ಅಂತಂದ್ರೆ.
ಇದೇ ವೇಳೆ ರೋಟರಿ ಕೇಂದ್ರ ಅಧ್ಯಕ್ಷ ಶರಣಬಸವ ಜೋಳದ ಹೆಡಿಗೆ ಮಾತನಾಡಿ, ಮಹಿಳೆಯರಿಗೆ ನೀಡಲಾಗುತ್ತಿರುವ ಹೊಲಿಗೆ ಯಂತ್ರಗಳು ಅವರ ಸ್ವಾಭಿಮಾನದ ಸಂಕೇತವಾಗಿದೆ. ಎಷ್ಟೇ ಕಷ್ಟಕಾಲ ಎದುರಾದರೂ ಕುಟುಂಬವನ್ನು ನಡೆಸುವ ಮಹಿಳೆಯರಿಗೆ ಹೊಲಿಗೆ ಯಂತ್ರಗಳು ತುಂಬಾ ಸಹಕಾರಿಯಾಗಲಿವೆ ಎಂದು ತಿಳಿಸಿದರು.
ಆಸಕ್ತಿಯಿಂದ ಈ ಪ್ರಾಜೆಕ್ಟ್ ನಮ್ಮ ಮಹಾಲಕ್ಷ್ಮಿ ಜೂರಿಗೆ ಬೇಕು. ಯಾಕಂದ್ರೆ ರಾಯಚೂರು ಜಿಲ್ಲೆ ಅತ್ಯಂತ ಹಿಂದುಳಿದ ಪ್ರದೇಶ. ಇವತ್ತು ಅದರಲ್ಲಿ ವಿಶೇಷವಾಗಿ ಮಹಿಳೆಯರು ತಾಯಂದಿರಿಗೆ ಅವರ ಕೌಟುಂಬಿಕ ಭದ್ರತೆಯನ್ನು ಒದಗಿಸಲಿಕ್ಕೆ ನಮಗೆ ಸಾಂಪ್ರದಾಯಿಕವಾಗಿ ಮಹಿಳೆಯರಿಗೆ ನಮ್ಮ ಭಾರತೀಯ ಸ್ಥಾನಮಾನ ಕೊರತೆ ಇದೆ. ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ ಅಂತ ಹೇಳ್ತಾರೆ. ಒಂದು ಹೆಣ್ಣು ಒಂದು ಕುಟುಂಬದ ಕಣ್ಣು ಅಂತ ಹೇಳ್ತಾರೆ. ಆ ಹೆಣ್ಣು ಮಗಳಿಗೆ ಕೌಟುಂಬಿಕವಾಗಿ ಭದ್ರತೆಯನ್ನ ಕೊಟ್ಟಿದ್ದೆ ಆದ್ರೆ ಇಡೀ ಕುಟುಂಬವನ್ನ ತೆಗೆದುಕೊಂಡು ಹೋಗ್ತಕ್ಕಂಥ ಶಕ್ತಿ ಇರುವಂತದ್ದು ಅದು ಪುರುಷರಿಗಲ್ಲ, ಮಹಿಳೆಯರಿಗೆ. ಯಾಕಂದ್ರೆ ಇಲ್ಲಿಯೂ ಕೂಡ ನಾವು ಆ, ಅನೇಕ ಲಿಟ್ರೇಚರ್ ಅನ್ನ ನೋಡಿದಾಗ ಹೆಣ್ಣು ಕುಟುಂಬದ ಕಣ್ಣು ಅಂತ ಹೇಳ್ತಾರೆ ಹೊರತಾಗಿ ಗಂಡಿನ ಬಗ್ಗೆ ಇಲ್ಲ. ಯಾಕಂದ್ರೆ ಗಂಡು ಹೇಗೆ ಇದ್ದಾರೆ, ನಮ್ಮ ಜೋಶಿ ಸರ್ ಅವ್ರು ಹೇಳ್ತಿದ್ರು, ಹೆಣ್ಮಕ್ಳು ದುಡ್ದಿದ್ದನ್ನ ಗಂಡ್ಮಕ್ಳು ಕಸ್ಕೊಂಡು ಹೋಗ್ತಕ್ಕಂಥ ಸಂದರ್ಭದಲ್ಲಿ ಒಬ್ಬ ಹೆಣ್ಮಗಳು ಇಡೀ ಮಕ್ಕಳಿಗೆ ಮತ್ತು ಇಡೀ ತ- ತಂದೆ ತಾಯಿಗಳನ್ನ, ಅತ್ತೆ ಮಾವಂತರನ್ನ, ಮಕ್ಕಳನ್ನ, ಮೊಮ್ಮಕ್ಕಳನ್ನ, ಗಂಡನನ್ನ.
ರೋಟರಿ ಇಂಟರ್ನ್ಯಾಷನಲ್ ಗವರ್ನರ್ ತ್ರಿವಿಕ್ರಮ್ ಜೋಶಿ ಮಾತನಾಡಿ, ಅಗತ್ಯ ಮತ್ತು ಬಡ ಮಹಿಳೆಯರಿಗೆ ನೀಡಲಾಗುತ್ತಿರುವ ಹೊಲಿಗೆ ಯಂತ್ರಗಳು ಮಹಿಳೆಯರಿಗೆ ಉಪಜೀವನ ನಡೆಸಲು ಸಹಕಾರಿಯಾಗಲಿದೆ. ಈಗಾಗಲೇ ರೋಟರಿ ಕ್ಲಬ್ನಿಂದ ಶಿಕ್ಷಣ ಮತ್ತು ಕೌಶಲ್ಯಾಭಿವೃದ್ಧಿಗೆ ಹೆಚ್ಚಿನ ಒತ್ತು ನೀಡಲಾಗುತ್ತಿದೆ. ಮುಂದೆ ಇನ್ನೂ ಹೆಚ್ಚಿನ ಸಮಾಜಮುಖಿ ಕಾರ್ಯಗಳು ಆಗಬೇಕಿದೆ ಎಂದರು. ಇದೇ ವೇಳೆ ಜಿಲ್ಲೆಯ ವಿವಿಧ ಗ್ರಾಮಗಳಿಂದ ಆಗಮಿಸಿದ ಎಪ್ಪತ್ತು ಮಹಿಳೆಯರಿಗೆ ಉಚಿತವಾಗಿ ಹೊಲಿಗೆ ಯಂತ್ರಗಳನ್ನು ವಿತರಿಸಲಾಯಿತು.
ಹೊಡೆದೋಡಿಸಲಿಕ್ಕೆ ರೋಟರಿ ಶ್ರಮ ಏನಿದೆ ತಮಗೆಲ್ಲ ಗೊತ್ತಿದೆ. ತಾವೆಲ್ಲ ಅದರಲ್ಲಿ ಭಾಗವಹಿಸಿದವರಿದ್ದೀರಿ. ಮತ್ತು ಇವತ್ತು ಕಳೆದ ಎರಡ್ ಸಾವಿರದ ಹದಿನಾಲ್ಕರಿಂದ ಒಂದು ಪೋಲಿಯೋ ಕೇಸು ಈ ದೇಶದಲ್ಲಿ ಬಂದಿಲ್ಲ ಅಂದ್ರೆ ಅದಕ್ಕೆ ರೋಟರಿ ದೊಡ್ಡ ಕಾಂಟ್ರಿಬ್ಯೂಷನ್ ಇದೆ ಅನ್ನೋದನ್ನ ನಾವು ಮರಿಬಾರ್ದು.
ಇನ್ನು ಎರಡು ದೇಶದಲ್ಲಿ ಈ ಬಾರಿನೂ ಜೀವಂತವಾಗಿದೆ, ಒಂದು ಅಫ್ಘಾನ್ ಮತ್ತು ಒಂದು ಪಾಕಿಸ್ತಾನ. ಬಹಳ ಒಂದು ಆತಂಕಕಾರಿ ಸಂಗತಿ, ಏಕೆಂದರೆ ಇಡೀ ಜಗತ್ತಿನಿಂದ ಆ ಪೋಲಿಯೋನ ಹೊಡೆದೋಡಿಸಬೇಕು ಅಂತ ರೋಟರಿ ಪ್ರಯತ್ನ ನಡೆಸಿದೆ. ಆದರೆ ಬೇರೆ ಬೇರೆ ಕಾರಣಗಳಿಂದಾಗಿ ಅವರು ಆ ಒಂದು ಏನು ಪೋಲಿಯೋ ಮೂವ್ಮೆಂಟ್ ಇದೆ ಅದನ್ನ ಸರಿಯಾಗಿ ನಡೆಸದೆ ಹೋದದಕ್ಕಾಗಿ ಇನ್ನೂ ಸ್ವಲ್ಪ ಅಲ್ಲಿ ಕಂಡು ಬರ್ತಾರೆ. ಆದ್ರೆ ಅಲ್ಲಿರ್ತಕ್ಕಂಥ ರೋಟರಿಯನ್ನು ಸಾಕಷ್ಟು ಶ್ರಮವನ್ನು ತಗೊಳ್ತಾ ಇದೆ.
ರೊಟೇರಿಯನ್ ಪಿ ಎಚ್ ಎಫ್ ಆಗಿರ್ತಕ್ಕಂಥ ನಮ್ಮ ಎ ಜಿ ಸರ್ ಆಗಿರ್ತಕ್ಕಂಥ ವೆಂಕಟೇಶ್ ಸರ್ ಅವರಿಗೂ ಕೂಡ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಶ್ರೀ ಪುಟ್ಟಮಾದಯ್ಯ ಸರ್.
ಈ ಸಂದರ್ಭದಲ್ಲಿ ಬಿಜಿಆರ್ ಮೈನಿಂಗ್ ಮತ್ತು ಇನ್ಫಾ ಲಿಮಿಟೆಡ್ನ ನಿರ್ದೇಶಕ V Balakoti Reddy, Jubilee Hills Rotary ಕ್ಲಬ್ನ ಲಕ್ಷ್ಮೀ ರೆಡ್ಡಿ, ರೋಟರಿ ಇಂಟರ್ನ್ಯಾಷನಲ್ನ ಸಹಾಯಕ ಗವರ್ನರ್ ಎಂಕೆ ವೆಂಕಟೇಶ್, ರೋಟರಿ ಕ್ಲಬ್ನ ಯೋಜನಾ ಅಧ್ಯಕ್ಷ ಶಿವಗಿರೀಶ್, ಪದಾಧಿಕಾರಿಗಳಾದ ಪ್ರಭಣ್ಣಗೌಡ, ಹನುಮಂತರೆಡ್ಡಿ, ಮಲ್ಲಿಕಾರ್ಜುನ್, ಲಲಿತಾ ಸತ್ಯಕುಮಾರ್ ಸೇರಿದಂತೆ ಕ್ಲಬ್ನ ಪದಾಧಿಕಾರಿಗಳು ಇದ್ದರು. ಕುಮಾರಿ ಆಪೇಕ್ಷಾ ಸರ್ಕಿಲ್ ಪ್ರಾರ್ಥಿಸಿದರು.
ರೈಲು ಮೂಲಕ ಅಕ್ರಮವಾಗಿ ಸೇಂದಿ ಸಾಗಿಸುತ್ತಿದ್ದು ಅಪ್ರಾಪ್ತ ಬಾಲಕನನ್ನು ರೈಲ್ವೆ ಪೊಲೀಸರು ವಶಕ್ಕೆ ಪಡೆದು ಬಾಲಕರ ರಕ್ಷಣಾ ಘಟಕಕ್ಕೆ ನೀಡಿದ್ದಾರೆ.
ಕೃಷ್ಣಾದ ಮೂಲಕ ಸಿಎಚ್ ಪೌಡರ್ ಮಿಶ್ರಿತ ಸೇಂದಿ ಬಾಟಲಿಗಳನ್ನು ನಗರಕ್ಕೆ ತರುತ್ತಿದ್ದಾಗ ರೈಲ್ವೆ ಪೊಲೀಸರು ಬಂಧಿಸಿ ವಿಚಾರಣೆ ನಡೆಸಿದ್ದಾರೆ. ಮತ್ತೋರ್ವ ಬಾಲಕ ಪರಾರಿಯಾಗಿದ್ದಾನೆ. ಪ್ರಕರಣ ದಾಖಲಿಸಿಕೊಂಡು ಪೊಲೀಸರು ತನಿಖೆ ನಡೆಸಿದ್ದಾರೆ.
ನನ್ನ ಮಗಳು ಆದ್ರೆ ಮಣಪ್ಪುರಂ ಗೋಲ್ಡ್ ಲೋನ್ ಇಲ್ಲದೆ ಹೋಗಿದ್ರೆ ನನ್ನ ಮಗಳಿಗೆ ಅಡ್ಮಿಷನ್ ಆಗ್ತಿರ್ಲಿಲ್ಲ. ಅದಕ್ಕೆ ಈ ಖುಷಿನ ಮೊದಲು ನಿಮ್ ಜೊತೆ ಹಂಚ್ಕೊತಾ ಇದ್ದೀನಿ. ಮಣಪ್ಪುರಂ ಗೋಲ್ಡ್ ಅದಕ್ಕೆ ಮಾತ್ರ ಬಡ್ಡಿ ವಿಧಿಸುತ್ತೇವೆ. Call one eight double zero four two zero double two double three.
ಅನಧಿಕೃತ ಅಥವಾ ಇನ್ಯಾವುದೇ Accept any tea, biscuit, any other food articles from unknown passengers. Do not buy from unauthorized vendors. Buy articles only from the authorized vendors offering any hospitality from unknown passengers. It may be dangerous to your life unconscious and your belongings may be looted.
ರೈಲು ಗಾಡಿ ಸಂಖ್ಯೆ ಒಂದು ಒಂದು ಮೂರು ಸೊನ್ನೆ ಒಂದು
ಜಿಲ್ಲೆಯಲ್ಲಿ ಮೇಘಾ ಟೆಕ್ಸ್ಟೈಲ್ಸ್ ಪಾರ್ಕ್ ನಿರ್ಮಾಣಕ್ಕೆ ಅನುಕೂಲ ಮಾಡಿಕೊಡುವಂತೆ ಜಿಲ್ಲಾ ಜೆಡಿಎಸ್ ಘಟಕದಿಂದ ಮಂತ್ರಾಲಯದಲ್ಲಿ ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರಿಗೆ ಮನವಿ ಸಲ್ಲಿಸಲಾಯಿತು.
ಮಂತ್ರಾಲಯದ ಶ್ರೀ ರಾಘವೇಂದ್ರ ಸ್ವಾಮಿ ದರ್ಶನಕ್ಕಾಗಿ ಆಗಮಿಸಿದ್ದ ಸಂದರ್ಭದಲ್ಲಿ ಮನವಿ ಸಲ್ಲಿಸಿದ ಅವರು, ರಾಯಚೂರು ಅಭಿವೃದ್ಧಿ ವಂಚಿತ ಜಿಲ್ಲೆಯಾಗಿರುವುದರಿಂದ ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ಹೇರಿ ರಾಯಚೂರು ಜಿಲ್ಲೆಗೆ ಮೇಘಾ ಟೆಕ್ಸ್ಟೈಲ್ಸ್ ಪಾರ್ಕ್ ಮಂಜೂರು ಮಾಡಿಸಲು ಅನುಕೂಲ ಮಾಡಿಕೊಡಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಪಕ್ಷದ ಜಿಲ್ಲಾ ಅಧ್ಯಕ್ಷ ಎಂ ವಿರೂಪಾಕ್ಷಿ, ಪರಿಶಿಷ್ಟ ಘಟಕದ ರಾಜ್ಯ ಉಪಾಧ್ಯಕ್ಷ ಸಣ್ಣ ನರಸಿಂಹ ನಾಯಕ್, ಗ್ರಾಮಾಂತರದ ಕಾರ್ಯಾಧ್ಯಕ್ಷ ಅಂಬರೀಶ್, ತಾಲೂಕು ಅಧ್ಯಕ್ಷ ನಾಗರಾಜ್ ಗೌಡ, ಪರಿಶಿಷ್ಟ ಪಂಗಡದ ಜಿಲ್ಲಾಧ್ಯಕ್ಷ ಹಂಪಯ್ಯ ಸಾವುಕಾರ್, ಮುಖಂಡರಾದ ಯಲ್ಲನಗೌಡ, ನರಸಿಂಹಲು, ಏಸು, ಬಸಪ್ಪಗೌಡ ಸೇರಿದಂತೆ ಇತರರು ಇದ್ದರು.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು.
ರಾಯಚೂರಿನಲ್ಲಿ ಏಮ್ಸ್ ಸ್ಥಾಪಿಸಲು ಕೇಂದ್ರದ ಮೇಲೆ ಒತ್ತಡ ಹಾಕಿ ಶ್ರೀ ಸುಬುಧೇಂದ್ರ ತೀರ್ಥರು. ಎಸ್ಸಿ ಎಸ್ಟಿ ಅನುದಾನ ದುರ್ಬಳಕೆ ತಡೆಯಲು ಕಾನೂನು ರೂಪಿಸುವವರಿಂದಲೇ ಉಲ್ಲಂಘನೆ ಎಚ್ ಡಿ ಕುಮಾರಸ್ವಾಮಿ. ಮಾರ್ಚ್ ಹದಿನಾರರಂದು ರಾಜ್ಯಮಟ್ಟದ ಚಿತ್ರಸಂತೆ ರೇಖಾ ಬಡಿಗೇರ್. ರೋಟರಿ ಕ್ಲಬ್ಗಳಿಂದ ಹೊಲಿಗೆ ಯಂತ್ರ ವಿತರಣೆ, ಸರ್ಕಾರದೊಂದಿಗೆ ಸಂಘ ಸಂಸ್ಥೆಗಳು ಕೈಜೋಡಿಸಬೇಕು ಸತ್ಯನಾರಾಯಣ. ಸೇಂದಿ ಅಕ್ರಮ ಸಾಗಣೆ, ಅಪ್ರಾಪ್ತ ಬಾಲಕನ ಬಂಧನ. ರಾಯಚೂರಿನಲ್ಲಿಯೇ ಮೇಘಾ ಟೆಕ್ಸ್ಟೈಲ್ಸ್ ಪಾರ್ಕ್ ಸ್ಥಾಪನೆಗೆ ಜೆಡಿಎಸ್ನಿಂದ ಕುಮಾರಸ್ವಾಮಿ ಅವರಿಗೆ ಮನವಿ.
ಇಲ್ಲಿಗೆ ಮೇಘ ವಾರ್ತೆಗಳು ಮುಕ್ತಾಯವಾದವು. ಮುಂದಿನ ಮೇಘ ವಾರ್ತೆಗಳೊಂದಿಗೆ ಪುನಃ ಭೇಟಿಯಾಗೋಣ. ವಂದನೆಗಳು.